ಎಸ್, ಕಬ್ಬು ತನ್ನ ನೋವುಗಳನ್ನು ತಿನ್ಕೊಂಡು ರಸವನ್ನು ಹೊರಗಡೆ ಬಿಡುತ್ತೆ. ಅಷ್ಟು ರಸ ಹೊರಗಡೆ ಬಂದ ಮೇಲೆ ಸವಿಯವರು ಭಾಳಷ್ಟು ಜನ ಇರ್ತಾರೆ. ಅದು ಎಷ್ಟು ನೋವು ತಿಂದಿರುತ್ತೆ ಅದನ್ನ ಯಾರೂ ಕೂಡ ನೋಡಲ್ಲ. ಅದಕ್ಕೆ ನಾನು ನನ್ನ ಮಗಳು ಬನಹಟ್ಟಿಗೆ ಒಂದು ಕಾರ್ಯಕ್ರಮಕ್ಕೆ ಹೋದ್ವಿ. ಕಾರ್ಯಕ್ರಮಕ್ಕೆ ಹೋಗಿ ಕಾರ್ಯಕ್ರಮ ಸಂಜೆ ಆಯಿತು. ಏನು ಜನ, ವಿಪರೀತ ಜನ ಕೂತಿದ್ರು. ಜೀವಂತ ಸಮಾಧಿಯಾಗಿದ್ದೀನಲ್ಲಿ, ಸಜೀವ ಸಮಾಧಿಯಾಗಿದ್ದೆ. ಖುಷಿ ಆಯಿತು. ಆದರೆ ಮಾರನೇ ಬೆಳಿಗ್ಗೆ ನಾವು ದೊಡ್ಡಬಳ್ಳಾಪುರಕ್ಕೆ ಬರಲೇಬೇಕಾಗಿತ್ತು. ಆವತ್ತು ವೆಹಿಕಲ್ ಇರಲಿಲ್ಲ. ನನ್ನ ಮಗಳು ಚಿಕ್ಕ ಹುಡುಗಿನ ಕರ್ಕೊಂಡು ಹೋಗಿದ್ದೆ ಬಸ್ಸಲ್ಲೇ. ಗಾಜಿನ ಚೂರ ಮೇಲೆ ನೃತ್ಯ ಮಾಡಿದ್ಲು. ಜನ ಎಲ್ಲ ತುಂಬ ಖುಷಿಪಟ್ಟರು. ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಕೂಡ ಅಲ್ಲಿ ಕಾರ್ಯಕ್ರಮ ಕೊಟ್ಟೆ. ಅದಾದಮೇಲೆ ಅವರು ಅವರು ಬ್ಯುಸಿ ಆಗಿಬಿಟ್ರು. ನಾನು ಬಸ್ ಸ್ಟ್ಯಾಂಡಿಗೆ ಬಿಡಿ, ಬಸ್ ಸ್ಟ್ಯಾಂಡಿಗೆ ಬಿಡಿ ಅಂದರೆ ಅವ್ರು ಬ್ಯುಸಿ ಆಗಿಬಿಟ್ರು. ಇಲ್ಲ ಸರ್, ಇಲ್ಲ, ಬೆಳಗ್ಗೆ ಹೋಗಿರಂತೆ, ಬೆಳಗ್ಗೆ ಹೋಗಿರಂತೆ, ಹಾಗೆ ಹೀಗೆ ಅಂತ. ಇಲ್ಲ, ನಾವು ಬರಲೇಬೇಕಾಗಿತ್ತು. ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬನಹಟ್ಟಿಯಿಂದ ನಾವು ಆ ಡ್ಯಾಮ್ ಹತ್ರ ಬರಬೇಕಾಗಿತ್ತು. ಅಲ್ಲಿ ಬಂದರೆ ಮಾತ್ರ ನಾವು ಇಲ್ಲಿ ಹೊಸಪೇಟೆ ಬರ್ಲಿಕ್ಕೆ ಸಾಧ್ಯ. ರಾತ್ರಿ ಮೂರು ಗಂಟೆ ತನಕ ನಾನು ನನ್ನ ಮಗಳು ಇಬ್ಬರೇ ಕಾದ್ವಿ. ಯಾವ ಗಾಡಿನೂ ಬರಲಿಲ್ಲ. ಕೊನೆಗೆ ಯಾವುದೋ ಒಂದು ಸಣ್ಣ ಗಾಡಿ ಆ ಕಡೆಯಿಂದ ಬಂದಾಗ ಅದರಲ್ಲಿ ಕೂತ್ಕೊಂಡು ನಾವು ಡ್ಯಾಮ್ ಹತ್ರ ಬಂದ್ವಿ. ಡ್ಯಾಮ್ನಲ್ಲಿ ಮೂರು ಗಂಟೆಗೆ ಇಳಿದು ಅಲ್ಲಿಂದ ಹೊಸಪೇಟೆಗೆ ಬಂದ್ವಿ. ಹೊಸಪೇಟೆಯಿಂದ ಬರೋದಕ್ಕೆ ಹತ್ತು ಹನ್ನೊಂದು ಗಂಟೆ ಆಯಿತು. ಬೆಂಗಳೂರಿಗೆ ಬಂದು ಸೇರೋದಕ್ಕೆ ಏಳು ಗಂಟೆ ಆಯಿತು ಸಂಜೆ. ಬೆಂಗಳೂರಿಂದ ಇಲ್ಲಿ ಬರಲಿಕ್ಕೆ ಹತ್ತು ಗಂಟೆ ಆಗೋಯ್ತು. ನಾವು ಅವತ್ತೊಂದು ತೀರ್ಮಾನ ಮಾಡಿದ್ವಿ, ಇನ್ನೆಲ್ಲೂ ಕಾರ್ಯಕ್ರಮಗಳಿಗೆ ಹೋಗ್ಬಾರ್ದು ಅಂತ. ನನ್ನ ಮಗಳಿಗೂ ಹೇಳಿದೆ, ಇನ್ನೆಲ್ಲೂ ಕಾರ್ಯಕ್ರಮಗಳಿಗೆ ಹೋಗ್ಬಾರ್ದು ಅಂತ. ಆಗ ನನ್ನ ಮಗಳು ಹೇಳಿದ್ಲು, ಚಿಕ್ಕ ಹುಡುಗಿ, ಹಂಗನ್ಬಾರ್ದು ಅಪ್ಪಾಜಿ, ಇದಕ್ಕೆ ಈ ತೀರ್ಮಾನ ಅಲ್ಲ ಮುಖ್ಯ, ಒಂದು ವೆಹಿಕಲ್ ಕೊಡಿಸಿ ಅಂತ ಹೇಳೋಣ, ವೆಹಿಕಲ್ ಮಾಡ್ಕೊಂಡು ಹೋಗೋಣ, ಬೇಕಾದ್ರೆ ಕರೀತಾರೆ, ಇಲ್ದ್ರೆ ಬಿಡ್ತಾರೆ ಅಂದರು. ಆಗ ನನ್ನ ಮಗಳ ಮಾತು ಕೇಳಿ ವೆಹಿಕಲ್ನ ಬಾಡಿಗೆ ತಗೊಂಡೋಗಂಗೆ ಮಾಡಿದೆ. ಇವತ್ತು ಸ್ವಂತ ವೆಹಿಕಲ್ ಇದೆ. ಆ ನನ್ನ ಮಗಳು ಅವತ್ತು ಒಂದು ಇನ್ಸ್ಪೈರ್ ಮಾತು ಹೇಳಿದ್ಲಲ್ಲ, ನಾನು ಕುಗ್ಲಿಲ್ಲ, ಹಿಗ್ಗದೆ. ಇವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಅದಾದಮೇಲೆ ನಾನು, ನನ್ನ ಮಗಳು, ನಮ್ಮ ಶ್ರೀಮತಿ, ಇಡೀ ಫ್ಯಾಮಿಲಿ ಕೂಡಲ ಸಂಗಮಕ್ಕೆ ಹೋದ್ವಿ. ನನ್ನ ಲೈಫಲ್ಲಿ ಕನಿಷ್ಠ ಐವತ್ತು ಸಾವಿರ ಜನಕ್ಕೂ ಹೆಚ್ಚು ಬಂದು ಸೇರ್ತಾಯಿದ್ರು. ಅಷ್ಟು ಜನ ನೋಡಿದ್ದು ಅದೇ ಪ್ರಥಮ.
ಹೋದ್ವಿ, ಕಾರ್ಯಕ್ರಮ ಕೊಟ್ವಿ. ಸಂಜೆ ಏಳು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗಿದ್ದು ರಾತ್ರಿ ಹನ್ನೆರಡು ಗಂಟೆವರೆಗೂ ಜನ ಪಿನ್ ಡ್ರಾಪ್ ಸೈಲೆಂಟಲ್ಲಿ ಕೂತಿದ್ರು. ಮಾತೆ ಮಹಾದೇವಿಯವರು ಸಾನ್ನಿಧ್ಯ ವಹಿಸಿದ್ರು. ಅವರು ಕೂಡ ಮೂಕ ವಿಸ್ಮಿತರಾದರು. ನನಗೆ ಈ ಜನ ಇರೋದು ನೋಡಿ ಇನ್ನೂ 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 ಕಾರ್ಯಕ್ರಮ ಕೊಡಬೇಕು, ಹಿಪ್ನಾಟಿಸಮ್ ಎಲ್ಲ ಮಾಡ್ತಾ ಹೋದ್ವಿ. ಕಾರ್ಯಕ್ರಮ ಆಯಿತು, ಮಲಿಕೊಂಡ್ವಿ. ಮಾರನೇ ಬೆಳಿಗ್ಗೆ ಒಂದಿಷ್ಟು ಆ ನದಿಯಲ್ಲಿ ಸ್ನಾನ ಮಾಡೋಣಂತ ನಾನು ಹೇಳಿದೆ. ನನ್ನ ಮಗಳನ್ನ ಇದ್ರ ಮೇಲೆ ಹೆಗಲ ಮೇಲೆ ಕೂರಿಸ್ಕೊಂಡೆ. ನನಗೆ ಕಾಲು ಬಂಡೆ ಮೇಲಿದ್ದ ಒಂಚೂರು ಜಾರ್ತಾ ಇದೆ, ನಾನು ಹಿಂಗೆ ಅಂತ ಇದ್ದೀನಿ, ನನ್ನ ಮಗಳು ಈ ನೀರು ಹೊಡಿತಾ ಇದ್ದಾಳೆ, ನಾನು ಹಿಂಗೆ ಅನ್ ಹೋಗ್ತಾ ಇದ್ದೀನಿ, ನನ್ನ ಮಗಳು ಹಿಂಗೆ ನೀರು ಹೊಡಿತಾ ಇದ್ದಾಳೆ, ಅದೇನೋ ಗೊತ್ತಿಲ್ಲ, ಹಿಂಗೆ ಅಂದು ಹಿಂಗೆ ಅಂದು ಹಿಂಗೆ ಆಗ್ತಿದ್ದಂಗೆ ಅಲ್ಲೊಬ್ಬ ಇದ್ದಂಥ ಹುಡುಗ ಮೇಲೆ ನಿಂತಿದ್ದನು ಓಡ್ ಬಂದು ನನ್ನ ಜುಟ್ಟು ಎಳ್ಕೊಂಡ, ಮಗಳನ್ನ ಬದುಕಿಸ್ಕೊಂಡ. ಆಗ ನನ್ನ ಮಗಳಿಗೆ ಹಾ ಅಂತಂದ್ಲು. ನಾನು ಹೋಗ್ಬಿಡ್ತಿದ್ದೆ, ನೀನು ಹೋಗ್ಬಿಡ್ತಿದ್ದಲ್ಲಮ್ಮ ಅಂತ ಹೇಳಿದೆ. ಅವಳಿಗೆ ಗೊತ್ತೇ ಆಗಿರಲಿಲ್ಲ. ಆ ಹುಡುಗ ನನಗೆ ದೇವರೂ ಬಂದಂಗೆ ನನ್ನ ಮುಂದೆ ಬಂದು ರಕ್ಷಣೆ ಮಾಡ್ದ. ಕಾಣದ ದೇವರುಗಳು ಎಲ್ಲೂ ಇಲ್ಲ. ನಮ್ಮ ನಡುವೆ ಕಾಡುವ ಮನಸ್ಸುಗಳಿಗಿಂತ ಕಾಪಾಡುವ ಮನಸ್ಸುಗಳು ಇದ್ದಾರೆ ಅನ್ನೋದಕ್ಕೆ ಆ ವ್ಯಕ್ತಿನ ಇವತ್ತು ನಮ್ಮನ್ನು ಬದುಕಿಸಿದ್ದ. ನನ್ನ ಮಗಳು ಚೆನ್ನಾಗಿದ್ದೀವಿ, ನನ್ನ ಕುಟುಂಬ ಚೆನ್ನಾಗಿದೆ, ಆತನಿಗೂ ನೂರಾರು ವರ್ಷ ಸಿಕ್ಲಪ್ಪ ಆಯಸ್ಸು ಅಂತ ಹೇಳಿ ಬೇಡ್ಕೊಳ್ತೀವಿ. ನಮಸ್ಕಾರ.